ಜಾತಿ ನಿಂದನೆ ಪ್ರಕರಣ. ಶಾಸಕರು RR ನಗರದ ಶಾಸಕ munirathna ಅವರನ್ನ ಪೊಲೀಸರು ಸಿನಿಮೀಯ ಸ್ಟೈಲ್ನಲ್ಲಿ ಚೇಸ್ ಮಾಡಿ ಹಿಡಿದು ಬೆಂಗಳೂರಿಗೆ ಕರೆದುಕೊಂಡು ಬಂದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಇದೆಲ್ಲದರ ನಡುವೆ ವೇಲು ನಾಯ್ಕರ್ ಶಾಸಕರ ವಿರುದ್ಧ ದೂರು ನೀಡಿದವರು ಬಹಳಷ್ಟು ಆಕ್ರೋಶದಿಂದ ಮಾತನಾಡಿದರು. ಜಾತಿ ನಿಂದನೆ ಮಾಡಿದ್ದಾರೆ, ಅದು ಒಂದು ಸಮುದಾಯದ ವಿಚಾರ ಅಲ್ಲ, ಒಂದು ದಲಿತ ಸಮುದಾಯ ಆದರೆ ಮತ್ತೊಂದು ಒಕ್ಕಲಿಗ ಸಮುದಾಯ, ಈ ಎರಡೂ ಸಮುದಾಯಗಳ ಜನರಿಗೆ ಅವಮಾನ ಮಾಡಿದ್ದಾರೆ, ಹೆಣ್ಣು ಮಕ್ಕಳ ಬಗ್ಗೆ ಬಹಳಷ್ಟು ಕೀಳಾಗಿ ಮಾತನಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ದಾಖಲಾಗಿದೆ. ಹಾಗಾದ್ರೆ ಈ ಕಂಪ್ಲೇಂಟ್ನಲ್ಲಿ ಏನೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ ಅನ್ನೋದು ಒಂದು ಪ್ರಶ್ನೆ ಇದ್ದೇ ಇದೆ. ಅದಕ್ಕಿಂತ ಮೊದಲು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಜಾತಿ ನಿಂದನೆ ಜೀವ ಬೆದರಿಕೆ ಕೇಸ್ನಲ್ಲಿ munirathna ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಪೊಲೀಸರ ವಶದಲ್ಲಿದ್ದಾರೆ ಬಿಜೆಪಿ ಶಾಸಕ munirathna. Munirathna ವಿರುದ್ಧ ದಾಖಲಾಗಿರೋ ಕೇಸ್ಗಳು ಯಾವುದು? ಹಾಗಾದ್ರೆ ಅಸಲಿಗೆ munirathna ವಿರುದ್ಧ ಇರುವ ಆರೋಪಗಳು ಯಾವುದು? ದೂರುದಾರ ವೇಲು ನಾಯ್ಕರ್ ಕಂಪ್ಲೇಂಟ್ ನಲ್ಲಿ ಏನಿದೆ? ದೂರಿನಲ್ಲಿ munirathna ಕರಾಳತೆಯನ್ನ ಬಿಚ್ಚಿಟ್ರ ವೇಲು ನಾಯ್ಕರ್. ಹಾಗಾದ್ರೆ ಜಾತಿ ನಿಂದನೆ ಜೀವ ಬೆದರಿಕೆ ಕೇಸ್ನಲ್ಲಿ munirathna ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಪೊಲೀಸರ ವಶದಲ್ಲಿದ್ದಾರೆ ಬಿಜೆಪಿ ಶಾಸಕ munirathna. Munirathna ವಿರುದ್ಧ ದಾಖಲಾಗಿರೋ ಕೇಸ್ಗಳು ಯಾವುದು? ಹಾಗಾದ್ರೆ ಅಸಲಿಗೆ munirathna ವಿರುದ್ಧ ಇರುವ ಆರೋಪಗಳು ಯಾವುದು? ದೂರುದಾರ ವೇಲು ನಾಯ್ಕರ್ ಕಂಪ್ಲೇಂಟ್ ನಲ್ಲಿ ಏನಿದೆ? ದೂರಿನಲ್ಲಿ munirathna ಕರಾಳತೆಯನ್ನ ಬಿಚ್ಚಿಟ್ರ ವೇಲು ನಾಯ್ಕರ್. ಹಾಗಾದ್ರೆ ಎಷ್ಟು ಕೆಟ್ಟದಾಗಿ ನಿಂದಿಸಿದ್ದಾರೆ, ಏನೇನು ಬೈದಿದ್ದಾರೆ, ಅದೆಲ್ಲದರ ಬಗ್ಗೆಯೂ ಕೂಡ ಕಂಪ್ಲೇಂಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗಾದ್ರೆ ಏನೆಲ್ಲ ಅಂಶಗಳು ಈ ಒಂದು ಕಂಪ್ಲೇಂಟ್ ಕಾಪಿಯಲ್ಲಿದೆ ಗಮನಿಸ್ತಾ ಹೋಗೋಣ. ವೇಲು ನಾಯ್ಕರ್ ದೂರಿನಲ್ಲಿ ಏನೇನಿದೆ ಹಾಗಾದ್ರೆ? ನಾನು ಆದಿ ದ್ರಾವಿಡ ಅಂದ್ರೆ SC ಜನಾಂಗಕ್ಕೆ ಸೇರಿದವನು, ಸಾಮಾಜಿಕ ಮತ್ತು ರಾಜಕೀಯ ವಲಯದಲ್ಲಿ ಗುರುತಿಸಿಕೊಂಡಿದ್ದೇನೆ. ಇದು ವೇಲು ನಾಯ್ಕರ್ ಏನ್ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ munirathna ಅವರ ವಿರುದ್ಧ, ಆ ಕಂಪ್ಲೇಂಟ್ ಕಾಪಿಯಲ್ಲಿ ಇರುವಂತ ಅಂಶಗಳು. 2015ರಿಂದ 2020ರವರೆಗೂ ಲಕ್ಷ್ಮೀದೇವಿ ನಗರ BBMP ಸದಸ್ಯನಾಗಿ ನಾನು ಕಾರ್ಯವನ್ನ ನಿರ್ವಹಿಸಿದ್ದೇನೆ. Munirathna ಜೊತೆ ಕೆಲವು ವಿಚಾರಗಳಲ್ಲಿ ನನ್ನ ಮತ್ತು ಅವರ ನಡುವೆ ಭಿನ್ನಾಭಿಪ್ರಾಯಗಳಿದ್ವು. ನನ್ನ ಹಿತೈಷಿಗಳ ಬಳಿ ಅವರು ನನ್ನ ಬಗ್ಗೆ ಹೀನಾಮಾನವಾಗಿ ಬೈದಿದ್ದಾರೆ. ನನ್ನ ಹಿತೈಷಿಗಳ ಮುಂದೆ ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಾರೆ.
ಅವನು ಹೊಲೆಯ, ಮಾದಿಗ ಅಂತ ಕೆಟ್ಟದಾಗಿ ಜಾತಿ ನಿಂದನೆಯನ್ನ ಮಾಡಿದ್ದಾರೆ. ಅವನನ್ನ ಬೆಳೆಯುವುದಕ್ಕೆ ಬಿಡಬಾರದು ಅಂತ ಹೇಳಿ ಮಾತನಾಡಿದ್ದಾರೆ. ಜೊತೆಗೆ ಗುತ್ತಿಗೆದಾರ ಚಲುವರಾಜು ನನ್ನ ಬಳಿ ಬಂದಿದ್ರು, munirathna ನನ್ನ ಬಳಿ ಲಂಚ ಕೊಡುವಂತ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರು. ಒಂದೇ ಒಂದು ರೂಪಾಯಿ ಕೊಡಬೇಡ ಅಂತ ನಾನೇ ಹೇಳಿದ್ದೆ ಚಲುವರಾಜುಗೆ ಅಂತ ಹೇಳಿ ಈ ಕಂಪ್ಲೇಂಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇದರಿಂದ ಶಾಸಕ munirathna ಅವರು ಕೂಪಿತರಾಗಿದ್ರು, ಬಹಳಷ್ಟು ಸಿಟ್ಟು ಮಾಡ್ಕೊಂಡ್ಬಿಟ್ಟಿದ್ರು ನನ್ನ ಮೇಲೆ. munirathna Chaluvaraju ನನ್ನ ಕಚೇರಿಗೆ ಕರೆಸಿಕೊಂಡು ಆ ಹೊಲೆಯನ ಮಾತು ಕೇಳಿ ನನಗೆ ಕಮಿಷನ್ ನೀಡಿಲ್ಲ ನೀನು ಅಂತ ಹೇಳಿ ಜಾತಿ ನಿಂದನೆ ಮಾಡಿ ಬಾಯಿಗೆ ಬಂದಂತೆ ಅವಾಚ್ಯ ಶಬ್ದಗಳಿಂದ ಬೈದು ಹಾಕಿದ್ದಾರೆ. ಆ ಹೊಲೆಯನ ಮಾತು ಕೇಳಿ ನನಗೆ ಕಮಿಷನ್ ನೀಡಿಲ್ಲ, ಮತ್ತೆ ಅಶ್ಲೀಲ ಪದಗಳನ್ನ, ಅದನ್ನ ನಾವು ಬಳಸಕ್ಕಾಗಲ್ಲ ಅಂತ ಪದಗಳನ್ನ ಅವ್ರು ಬಳಸಿದ್ದಾರೆ. ಅಂತ ಮಗನ ಸಹವಾಸ ಮಾಡ್ತೀಯಾ ಅಂತ ನಿಂದನೆ ಮಾಡಿದ್ದಾರೆ. ನೀನು ಗೌಡ ತಾನೆ ಅಂತ ಹೇಳಿ ಕೆಟ್ಟದಾಗಿ ನಿಂದಿಸಿದ್ದಾರೆ. 5 ವರ್ಷ ನಾನೇ MLA, ಏನು ಮಾಡ್ಕೋತೀಯಾ ಮಾಡ್ಕೋ ಅಂತ ಹೇಳಿ ಈ ಸಂದರ್ಭದಲ್ಲಿ ಬೆದರಿಕೆಯನ್ನ ಹಾಕಿದ್ದಾರೆ. ವೈಯಕ್ತಿಕ ಜಾತಿ ನಿಂದನೆ ಜೊತೆಗೆ ಜೀವ ಬೆದರಿಕೆಯನ್ನ ಕೂಡ ಹಾಕಿದ್ದಾರೆ. ಜಾತಿ ಜಾತಿಗಳನ್ನ ಎತ್ತಿಕಟ್ಟುವ ಕೆಲಸ ಮಾಡಿದ್ದಾರೆ. ಹೆಣ್ಣು ಮಕ್ಕಳ ಬಗ್ಗೆ ಹೀನಾಯವಾಗಿ ಮಾತನಾಡಿದ್ದಾರೆ ಅಂತ ಈ ಕಂಪ್ಲೇಂಟ್ನಲ್ಲಿ ಉಲ್ಲೇಖ ಆಗಿರೋದು. ಅಂದ್ರೆ munirathna ಅವರು ಒಂದಿಷ್ಟು munirathna ಅವರು ಮಾತನಾಡಿದ್ದಾರೆ ಎನ್ನಲಾಗ್ತಾ ಇರುವಂತ ಒಂದಿಷ್ಟು ಆಡಿಯೋಗಳು ಎಷ್ಟರ ಮಟ್ಟಿಗೆ ವೈರಲ್ ಆಗ್ತಾ ಇದ್ದಾವೆ ಅನ್ನೋದನ್ನ ಗಮನಿಸ್ತಾನೆ ಇದ್ದೀವಿ. ಇದೆಲ್ಲದರ ನಡುವೆ munirathna ಅವರನ್ನ ಈಗಾಗಲೇ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿದ ನಂತರ ಏನ್ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ ವೇಲು ನಾಯ್ಕರ್, ಆ ಕಂಪ್ಲೇಂಟ್ನಲ್ಲಿ ಏನೇನು ಅಂಶಗಳು ಉಲ್ಲೇಖ ಆಗಿದೆ ಅನ್ನೋದನ್ನ ಪಿನ್ ಟು ಪಿನ್ ಮಾಹಿತಿಯನ್ನ ನಾನು ನಿಮಗೆ ನೀಡಿದ್ದೀನಿ. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಈಗ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. munirathna ಅವರ ಬಾಯಿಂದ ಏನೆಲ್ಲ ಬರುತ್ತೆ ಅನ್ನೋ ಕುತೂಹಲ ಕೂಡ ಇದ್ದೇ ಇದೆ. ಆದರೆ munirathna ಅವರು ಒಂದು ವಿಡಿಯೋ ಅರೆಸ್ಟ್ ಆಗೋಕ್ಕಿಂತ ಮುಂಚೆ ಒಂದು ವಿಡಿಯೋ ಮಾಡ್ತಾರೆ. ಇದು ಷಡ್ಯಂತ್ರ, ನನ್ನ ವಿರುದ್ಧ ಮಾಡ್ತಾ ಇರುವಂತ ಒಂದು ಷಡ್ಯಂತ್ರ. ಅದು ಕೂಡ ಇಬ್ಬರ ಮೇಲೆ ನೇರವಾಗಿ ಗಂಭೀರವಾದಂತಹ ಆರೋಪವನ್ನ ಮಾಡಿರೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಒಂದು ಕುಸುಮಾ ಹನುಮಂತರಾಯಪ್ಪ ಅವರ ವಿರುದ್ಧ, ಮತ್ತೊಂದು DK Suresh ಅವರ ವಿರುದ್ಧ. ಇವರಿಬ್ಬರು ಕೂಡ ನನ್ನ ವಿರುದ್ಧ ಮೊದಲಿನಿಂದಲೂ ಕೂಡ ಷಡ್ಯಂತ್ರವನ್ನ ಮಾಡಿಕೊಂಡೇ ಬಂದಿದ್ರು. ಈಗ ನನ್ನನ್ನ ಸಿಕ್ಕಾಕಿಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಆದ್ರೆ ಆ ಧ್ವನಿ ನನ್ನದಲ್ಲ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಈಗ ವಿಚಾರಣೆ ನಡೀತಾ ಇದೆ. ವಿಚಾರಣೆಯ ನಂತರ ಅಸಲಿ ಸತ್ಯಾಸತ್ಯತೆ ಹೊರಗೆ ಬರಲಿದೆ.